ಈಗಾಗಲೇ ನೋಡಿ ಎಲ್ಲ ಸ್ಕೂಲ್ನ ಬೀಗಗಳನ್ನು ಜಡಿದಿದ್ದಾರೆ. ವಿದ್ಯುತ್ ಟೀಚರ್ಸ್ಗಳು ಪಾಠ ಮಾಡ್ತಿದ್ದಾರೆ.
76 ಮಕ್ಕಳಿದ್ದಾರೆ ಸರ್. 1.5 ತಿಂಗಳಾಯ್ತು. 4 ಟೀಚರ್ ಇಲ್ಲಿ ಇದ್ರು. ಒಬ್ರು CRP posting ತಗೊಂಡು ಹೋದ್ರು, ಇಲ್ಲಿ SM ಅಂತ ಚಾರ್ಜ್ ತಗೊಂಡಿದ್ರು, CRP posting ತಗೊಂಡು ಹೋದ್ರು. ಇನ್ನೊಬ್ರು ಟ್ರಾನ್ಸ್ಫರ್ ಹೆಲ್ತ್ ಇಶ್ಯೂ ಇತ್ತು, ಅವರು ಟ್ರಾನ್ಸ್ಫರ್ ತಗೊಂಡು ಹೋದ್ರು.
ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ಬಗ್ಗಸ್ಗೋಡು. ಏನು ಈಗಾಗಲೇ school ನೋಡ್ತಾ ಇರ್ಬೋದು ನೀವು ಎಲ್ಲ. ಈಗಾಗಲೇ ನೋಡಿ ಎಲ್ಲ ಸ್ಕೂಲ್ನ ಬೀಗಗಳನ್ನು ಜಡಿದಿದ್ದಾರೆ. ಎಲ್ಲ school ರೂಮ್ಗಳ ಕೊಠಡಿಗಳನ್ನು ಬೀಗ ಜಡಿದಿದ್ದಾರೆ. ಈಗಾಗಲೇ ಈ ಶಾಲೆಯಲ್ಲಿ ಮೂಡಿಗೆರೆ ತಾಲೂಕು, ಚಿಕ್ಕಮಗಳೂರು ಜಿಲ್ಲೆ, ಏನು ಕಾಫಿ ನಾಡು ಅಂತ ಹೇಳ್ತೀವಿ, ಅಲ್ಲಿ ಮೂಡಿಗೆರೆ ತಾಲೂಕಿನ ಬಗ್ಗಸ್ಗೋಡು ಒಂದು ಶಾಲೆ. ಕರೆಕ್ಟ್ ಆಗಿ 80 ಮಕ್ಕಳಿದ್ದಾರೆ. ಅದೇ ರೀತಿ ಪ್ರತಿಭಟನೆ ಮಾಡ್ತಿದ್ದಾರೆ ಊರ್ನವರು. ಏನು 80 ಮಕ್ಕಳು ಇದ್ದಾರೆ. ಆದ್ರೂ ಈಗಾಗಲೇ ನೋಡ್ತಾ ಇರ್ಬೋದು ಮಕ್ಕಳು ಎಷ್ಟು ಟೀಚರ್ಸ್ ಗಳಿದ್ದಾರೆ ನಿಮ್ಮ ಹತ್ರ? ಎರಡು. ನಿಮಗೆ ಪಾಠ ಇಷ್ಟು ಟೀಚರ್ಸ್ ಗಳು ಪಾಠ ಮಾಡ್ತಾ ಇದ್ದಾರೆ.
ಇಲ್ಲ ಇಲ್ಲ,
ಇದ್ದು ಟೀಚರ್ಸ್ ಗಳು ಪಾಠ ಮಾಡ್ತಿದ್ದಾರೆ.
76 ಮಕ್ಕಳಿದ್ದಾರೆ ಸರ್.
ಹಾ ಹಾ ಹಾ
1.5 ತಿಂಗಳಾಯ್ತು. 4 ಟೀಚರ್ ಇಲ್ಲಿ ಇದ್ರು. ಒಬ್ರು CRP posting ತಗೊಂಡು ಹೋದ್ರು, ಇಲ್ಲಿ SM ಅಂತ ಚಾರ್ಜ್ ತಗೊಂಡಿದ್ರು, CRP posting ತಗೊಂಡು ಹೋದ್ರು.
ಹಾ ಹಾ
ಇನ್ನೊಬ್ರು ಟ್ರಾನ್ಸ್ಫರ್ ಹೆಲ್ತ್ ಇಶ್ಯೂ ಇತ್ತು, ಅವರು ಟ್ರಾನ್ಸ್ಫರ್ ತಗೊಂಡು ಹೋದ್ರು. ನಾವು BO ಕಡೆ, ನಾವು ಜನಪ್ರತಿನಿಧಿಗಳು, ನಾವು ಹೋದು, ನಾವು ಮಾಹಿತಿ ಕೊಟ್ಟು, ಪೋಷಕರು ಬಂದು SDMC ಕಡೆ ಮಾಹಿತಿ ಕೊಟ್ಟು, ನಮ್ಗೆ ಸಾಧಾರಣ ಪ್ರಯತ್ನ ಮಾಡಿದ್ರು. ಒಂದು ತಿಂಗಳಿಂದ BO ಇವತ್ತು ನಾಳೆ ಇವತ್ತು ನಾಳೆ ಅಂತ ಆಟಾಡ್ತಿದ್ದಾರೆ. ಈ ಮಕ್ಕಳಲ್ಲಿ ಕೇಳಿ, 5-6 ಮಕ್ಕಳಿಗೆ ಹಿಂದಿ ಸಬ್ಜೆಕ್ಟ್ ಓಪನ್ ಆಗಿದೆ ಕೇಳಿ. 1 to 7 ಇರೋದಿಲ್ಲಿ 5, 6, 7 ಮಕ್ಕಳಿಗೆ ಹಿಂದಿ ಸಬ್ಜೆಕ್ಟ್ ಇವತ್ತು ತನಕ ಓಪನ್ ಆಗಿದೆ ಕೇಳಿ. ಓಪನ್ ಆಗಿದೆ ಮಕ್ಕಳೇ? ಹಿಂದಿ ಸಬ್ಜೆಕ್ಟ್ ಓಪನ್ ಆಗಿಲ್ಲ. ಇವರೆಂತಕ್ಕೆ ಕಾಟಾಚಾರಕ್ಕೆ school ನಡೆಸೋದು? ಯಾಕೆ ಕಾಟಾಚಾರಕ್ಕೆ school? ಯಾಕೆ ಇವರಿಗೆ HPS LPS ಮಾಡಲಿ ಸಾಕು, ಯಾಕೆ HPS? ಇಂಥ school ಈ ವಾತಾವರಣದಲ್ಲಿ ಹೈವೇ ಪಾಯಿಂಟ್ ಅಲ್ಲಿ ಸ್ಕೂಲಿಗೆ ಟೀಚರ್ಸ್ ಸಿಗಲ್ಲ ಅಂದ್ರೆ ಮತ್ತೆ ಕಾಡಿಗೆ ಸಿಗ್ತಾರ ಟೀಚರ್ಸ್? ಒಂದೊಂದು ಕಿಲೋಮೀಟರ್ ನಡಿಬೇಕು ಅಂತ ಕಡೆ ಟೀಚರ್ ಸಿಗ್ತಾರಾ?
ಸರ್, ತಮ್ಮ ಹೆಸರು?
ನಾನು ಜಾಬೀರ್ ಹುಸೇನ್ ಅಂತ ಹೇಳಿ SDMC president ಹೌದು, ಈ ಭಾಗದ ಜನಪ್ರತಿನಿಧಿ
SDMC president ಹಾಗೂ ಮತ್ತು ಗ್ರಾಮ ಪಂಚಾಯಿತಿಯ ಸದಸ್ಯರು ಅವರು ಮಾತಾಡ್ತಿದ್ದಾರೆ.
ಸದಸ್ಯರು ಹೌದು.
ಈಗಾಗಲೇ ಈ ಶಾಲೆಗೆ ಕೇವಲ 80 ಮಕ್ಕಳಿಗೆ ಕೇವಲ 2 ಟೀಚರ್ಸ್ ಗಳಿದ್ದಾರೆ. ಅದು ಈಗಾಗಲೇ ಕೆಲವೊಂದು ಪಾಠಗಳು ಸಹ ನಡೆದಿಲ್ಲ. ಆದ್ರಿಂದ ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಆಗಮಿಸಬೇಕು. ಈಗಾಗಲೇ ಪ್ರತಿಭಟನೆ ಮಾಡ್ತಾ ಇದ್ದಾರೆ. BO ಬರದಲೇ ಇವರು ಯಾವುದೇ ಸ್ಕೂಲ್ಗಳ ಬೀಗನ್ನು ತೆಗೆಯೋದಿಲ್ಲ, ಶಾಲೆ ನಡೆಸಕ್ಕೂ ಬಿಡೋದಿಲ್ಲ.
ಶಾಲೆ ತೆಗಿಯಲ್ಲ, school ಬೀಗ ತೆಗಿಯಲ್ಲ.
School ಬೀಗ ತೆಗಿಯಲ್ಲ.
ಇಲ್ಲಿ ಪೋಷಕರು ಇದ್ದಾರೆ, SDMC ಇದ್ದಾರೆ, ನಾವು school ಬೀಗನೇ ತೆಗಿಯಲ್ಲ. ನಮಗೆ ಅಧಿಕಾರಿಗಳು ಇಲ್ಲಿ ಬರ್ಬೇಕು ಇವತ್ತು. ಅವ್ರು ಏನು ಮನವರಿಕೆ ಮಾಡೋದು ಇಲ್ಲಿ ಬಂದು ಮಾಡ್ಲಿ.
ಸರ್ಕಾರಿ ಶಾಲೆ ಉಳಿಸಿ, ಸರ್ಕಾರಿ ಶಾಲೆ ಉಳಿಸಿ ಅಂತ ನೋಟಿಸ್ ಬ್ಯಾನರ್ ಇಟ್ಕೊಂಡ್ರೆ ಆಗಲ್ಲ. ನಾವು ಸರ್ಕಾರಿ ಶಾಲೆ ಸೇರ್ಸಿದ್ರೆ ಟೀಚರ್ಸ್ ಬೇಕು.
ಸರ್ಕಾರಿ ಶಾಲೆ ಉಳಿಸಕ್ಕೆ ಅಲ್ಲ ಇದ್ದಿದ್ದು. 35 ಮಕ್ಕಳು ಇದ್ದಿದ್ದು ಸ್ಕೂಲಲ್ಲಿ 70 ಮಕ್ಕಳು, 2 ವರ್ಷದಲ್ಲಿ 76 ಮಕ್ಕಳಾಗಿದ್ದಾರೆ.
ಟೀಚರ್ಸ್ ಇಲ್ಲ ಅಂದ್ರೆ ಏನ್ ಮಾಡಕ್ಕಾಗುತ್ತೆ?
36, 38 ಮಕ್ಕಳು ಇದ್ದಿದೆ ಸ್ಕೂಲಲ್ಲಿ.
ಇಲ್ಲ ಅಂದ್ರೆ ತಾಲೂಕು ಆಫೀಸಿಗೆ ಕರ್ಕೊ ಹೋಗ್ತೀನಿ, ಆಫೀಸಿಗೆ ಕರ್ಕೊ ಗೌರ್ಮೆಂಟ್
2 ವರ್ಷದಲ್ಲಿ 76 ಯಾಕೆ ಸರ್ಕಾರಿ ಶಾಲೆ ಉಳಿಸೋದು?
ಇಲ್ಲ, BO office ಕರ್ಕೊಂಡು ಕೂರಿಸ್ತೀವಿ ಮಕ್ಕಳಿಗೆ.
ಎರಡು ಟೀಚರ್ಸ್ ಇಲ್ಲ ಅಂತ.
ಈಗಾಗಲೇ SDMC ಸದಸ್ಯರು, ಗ್ರಾಮ ಪಂಚಾಯತಿ ಸದಸ್ಯರುಗಳು ಏನ್ ಹೇಳ್ತಿದ್ದಾರೆ ಅಂದ್ರೆ, ಈಗಾಗಲೇ ನಾವು ಒಂದು ವಾಹನವನ್ನು ಹೇಳಿದೀವಿ. ವಾಹನ ಮುಖಾಂತರವಾಗಿ ನಾವು ಈಗ ಇದಕ್ಕೆ ತಾಲೂಕು ಆಫೀಸಿಗೆ ಕರ್ಕೊಂಡೋಗಿ ಅಲ್ಲಿ BO office ಮುಂದ್ಗಡೆ ಬಿಟ್ರೆ ಅಲ್ಲೇ ಸ್ಕೂಲನ್ನು ಮಾಡ್ತೀವಿ. ಎರಡು ಟೀಚರ್ಸ್ಗಳಿರೋದ್ರಿಂದ ನಮಗೆ ಭಾರಿ ತೊಂದರೆ ಆಗ್ತಿದೆ ಅಂತೇಳಿ ಈ ಸಂಬಂಧಪಟ್ಟ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಕೂಡಲೇ ಬಂದು ಇದಕ್ಕೆ ಸಂಬಂಧಪಟ್ಟಂತೆ ಏನು ಸಮಸ್ಯೆಗೆ ಸ್ಪಂದಿಸಬೇಕಂತ ಕೇಳ್ಕೊಳ್ತಿದೀವಿ.
ಬೇಕೇ ಬೇಕು, ಬೇಕೇ ಬೇಕು. ಧಿಕ್ಕಾರ, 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 ಧಿಕ್ಕಾರ. ಉಳಿಸಿ, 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 ಉಳಿಸಿ.
ಬಗಸ್ಕೂರು ಶಾಲೆಯಲ್ಲಿ ಟೀಚರ್ಸ್ ಕೊರತೆಯಿಂದ ಮಕ್ಕಳು ಶಾಲೆಗೆ ಬೀಗ ಹಾಕಿ ಪ್ರತಿಭಟನೆ ಮಾಡುತ್ತಿರುವ ದೃಶ್ಯ.
ಇದು PUBLIC IMPACT, ಜನಶಕ್ತಿಯೇ ನಿರ್ಣಾಯಕ.